ಕೆಲಸ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದೀವಿ.
ಪಿಂಚಣಿ ಮುಕ್ತ ಗ್ರಾಮ ಮಾಡಲು ಪಣತೊಟ್ಟಿರುವ ಕಂದಾಯ ಅಧಿಕಾರಿಗಳು.
ಅದೇ ರೀತಿ ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ
ಮುರುಗಮಲ್ಲ ಗ್ರಾಮದಲ್ಲಿ ನಡೆದ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ ವಿವಿಧ ಯೋಜನೆಯ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಸಿಗಬೇಕಾದ ಸಕಲ ಸೌಲಭ್ಯಗಳನ್ನು ವಿತರಿಸಲಾಗಿದೆ. ಅದರಿಂದ ಫಲಾನುಭವಿಗಳಿಗೆ ಅನುಕೂಲವಾಗಲಿದೆ ಎಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹೇಳಿದ್ದಾರೆ. ಎಂದು Chintamani ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಪಾವತಿ ಖಾತೆ ಅದಾಲತ್ ಮತ್ತು ಪಿಂಚಣಿ ಆಂದೋಲನ ಕಾರ್ಯಕ್ರಮ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿವಿಧ ಯೋಜನೆ ಅಡಿ ಫಲಾನುಭವಿಗಳು ಅರ್ಜಿ ಹಿಡಿದುಕೊಂಡು ಕಚೇರಿಗೆ ಅಲೆದಾಡುವುದನ್ನು ತಡೆಯಲು ಈ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಪ್ರದೇಶದ ಜನರ ತೊಂದರೆ ತಡೆಯುವ ಉದ್ದೇಶ ನಮ್ಮದಾಗಿದೆ. ಇದರ ಪ್ರಯೋಜನ ಎಲ್ಲರಿಗೂ ತಲುಪಿಸುವ ಪ್ರಾಮಾಣಿಕ ಕಾರ್ಯ ಮಾಡಲಾಗುತ್ತಿದೆ ಎಂದು ಹೇಳಿದ ಅವರು, ಮುರುಗಮಲ್ಲ ವ್ಯಾಪ್ತಿಯ ಕಂದಾಯ ಇಲಾಖೆಯ ಅಧಿಕಾರಿಗಳು ಪ್ರತಿ ಅರ್ಹ ಫಲಾನುಭವಿಗಳ ಮನೆ ಮನೆಗೆ ಹೋಗಿ ಪಿಂಚಣಿ ಹಾಗೂ ಪಾವತಿ ಖಾತೆ ಮಾಡುತ್ತಿರುವುದು ಬಹಳ ಉತ್ತಮ ಕೆಲಸವಾಗಿದೆ ಎಂದು ಹೇಳಿದ್ದಾರೆ. ಇಂದು ನಡೆದ ಆಂದೋಲನದಲ್ಲಿ 138 ಅರ್ಹ ಫಲಾನುಭವಿಗಳಿಗೆ ಸ್ಥಳದಲ್ಲೇ ಪಿಂಚಣಿ ಆದೇಶ ಪ್ರತಿಯನ್ನ ನೀಡಲಾಯಿತು. ಅದಲ್ಲದೆ 78 ಜನರು ಪಾವತಿ ಖಾತೆಗಳಿಗೆ ಅರ್ಜಿ ಸಲ್ಲಿಸಿದ್ದು, ಪರಿಶೀಲನೆ ನಡೆಸಿ ಕೆಲವರಿಗೆ ಸ್ಥಳದಲ್ಲಿಯೇ ಪಾವತಿ ಖಾತೆ ಮಾಡಿಕೊಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಶಿರಸ್ತೇದಾರರು ರವೀಶ್, ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮದ ಆಡಳಿತಾಧಿಕಾರಿ ದಲಾಯಿಲ್ ಖಾನ್, ನವೀನ, ವೇಣು, ಶರಣು, ಸಾದಿಕ್ ಸೇರಿದಂತೆ ಮತ್ತಿತರರು ಇದ್ದರು.
ಕೆಲಸ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಈ ಕ್ಷೇತ್ರದ ವಿಧಾನಸಭಾ ಸದಸ್ಯರಾದಂತಹ ಮಾನ್ಯ MC Sudhakar ಸಾಹೇಬರು ಕೂಡ ಅಷ್ಟೇ ಹೇಳಿದ್ರು. ನಾವು ಇಲ್ಲಿಗೆ ಕರ್ಕೊಂಡ್ಬಂದು ಹಾಕ್ಸಿದಾಗ ಕೂಡ ಸಾಹೇಬ್ರು ಹೇಳಿದ್ದು ಒಂದೇ ಕೆಲಸ ಮಾತು, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಸಾರ್ವಜನಿಕರನ್ನ ಅಲೆದಾಡಿಸಬಾರ್ದು, 10 ದಿನದಲ್ಲಿ ಆಗೋ ಕೆಲಸ 3 ದಿನದಲ್ಲಿ 4 ದಿನದಲ್ಲಿ ಆಗಬೇಕು. ನೀವು ಲೀಗಲ್ ಆಗೇ ಮಾಡಿ, ಬಟ್ ಏನ್ ಲೀಗಲ್ ಆಗಿ ಮಾಡ್ತೀರಾ ಅದನ್ನ ಜನಗಳಿಗೆ ಓಡಾಡಿಸ್ದಿರ, ಜನಗಳಿಗೆ ತೊಂದರೆ ಮಾಡಿದಿರ ಕೆಲಸ ಮಾಡ್ಕೊಡಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಇವತ್ತು ಲೀಗಲ್ ಆಗಿದ್ರೆ 100% ನೀವು ಯಾರನ್ನೂ ಮಾತಾಡಂಗಿಲ್ಲ. ನಾನು ಕೂಡ ತಾಲೂಕು ಆಫೀಸಲ್ಲಿ ಅವೈಲೇಬಲ್ ಇರ್ತೀನಿ. ನಾನಿಲ್ಲ ಅಂದ್ರೆ ನಮ್ಮ DT ಇರ್ತಾರೆ, ನಮ್ಮ DT ಇಲ್ಲ ಅಂದ್ರೆ ಶಿರಸ್ತಾರ್ ಇರ್ತಾರೆ. ನೀವು ಯಾರ ಹತ್ರ ಆದ್ರೂ ಬಂದು ಕುತ್ಕೊಂಡು ಡೈರೆಕ್ಟ್ ಆಗಿ ನಮ್ಮನ್ನ ಮಾತಾಡ್ಬೋದು, ಯಾರನ್ನೂ ಜೊತೆ ಕರ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ. ನಿಮ್ಗೇನಾದ್ರೂ ತೊಂದರೆ ಆದ್ರೆ ಡೈರೆಕ್ಟ್ ಆಗಿ ನಮ್ಮನ್ನ ಮಾತಾಡ್ಬೋದು. ಬಂದು ಆಫೀಸಲ್ಲಿ ಇರ್ತೀವಿ, ನಮ್ಮಲ್ಲಿ ನಾಡ ಕಚೇರಿಯಲ್ಲಿ ಇವರೇ ಇರ್ತಾರೆ, ತಾಲೂಕು ಆಫೀಸಲ್ಲಿ ನಾನು ಇರ್ತೀನಿ. ಬಂದು ಡೈರೆಕ್ಟ್ ಆಗಿ ನಮ್ಮ ಹತ್ರ ಸರ್ ಇದು ಅನಾನುಕೂಲ ಆಗಿದೆ, ಲೀಗಲ್ ಆಗಿದೆಯಾ ಇಲ್ವಾ ಅಂತ ನಾವು ವೆರಿಫೈ ಮಾಡಿ, ಲೀಗಲ್ ಆಗಿದ್ರೆ 100% ನ್ಯಾಯ ಮಾಡ್ಕೊಡ್ತೀವಿ. ಸೊ ದಯವಿಟ್ಟು ಎಲ್ಲರೂ ಅಷ್ಟೇ ಇದನ್ನ ಅನ್ಯತಾ ಭಾವಿಸ್ತೀರಾ, ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂತ ಇದೀವಿ ಅನ್ನೋದೆಲ್ಲ ಉದ್ದೇಶ ಇಲ್ಲಿ. ಸಾರ್ವಜನಿಕರಿಗೆ ಸರ್ಕಾರ ಸೌಲಭ್ಯಗಳೇನಿದೆ, ಯಾರು ಮಧ್ಯದಲ್ಲಿ ಸೇರಿದಂಗೆ, ಮಧ್ಯದಿಂದ ಯಾರಿಗೂ ನಿಮಗೆ ತೊಂದರೆ ಆಗದಂಗೆ, ಸರ್ಕಾರದ ಮತ್ತೆ ಜನಗಳ ಮಧ್ಯೆ ಯಾರು ಮಧ್ಯೆ ಬರದಂಗೆ ಮಾಡುವಂತ ಒಂದು ಉದ್ದೇಶ ಇರುವಂತ ಪ್ರೋಗ್ರಾಮ್ ಇದು. ದಯವಿಟ್ಟು ಎಲ್ಲರೂ ಇದ್ರದ್ದು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನ ಹೆಚ್ಚಿನ ಮಟ್ಟಿಗೆ ಮಾಡ್ಕೊಂಡು ಹೋಗ್ತೀವಿ. ಇದರ ಯಶಸ್ಸು ನೋಡಿಕೊಂಡು, ಇದರಲ್ಲಿ ಆಗಿರುವಂತ ಲೋಪದೋಷಗಳನ್ನ ನೋಡಿಕೊಂಡು ಇದಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲಿ ಇದನ್ನ ನಾವು ಕಾರ್ಯಗತಗೊಳಿಸ್ತೀವಿ ಅಂತ ಒಂದು ಮಾತನ್ನ ಹೇಳ್ತಾ, ದಯವಿಟ್ಟು ಎಲ್ಲರೂ ಅಷ್ಟೇ ಏನೇ ನಿಮ್ದು ಪ್ರಾಬ್ಲಮ್ಸ್ ಇದ್ರು ಕೂಡ ನಮ್ಮ DT ಅವ್ರು ಅವೈಲೇಬಲ್ ಇರ್ತಾರೆ, ಅವ್ರ ಹತ್ರ ಮಾತಾಡಿ, ನಮ್ಮ ಹತ್ರ ಮಾತಾಡಿ. ಬಟ್ ಇಲ್ಲಿಗಲ್ ಇರೋಂಥದ್ದನ್ನ ಫೋರ್ಸ್ ಮಾಡಬೇಡಿ. ನಾವು ಯಾವ ಖಂಡಿತ ಇಲ್ಲಿಗಲ್ ಇದ್ರೆ ಮಾಡೋದಿಲ್ಲ. ಲೀಗಲ್ ಆಗಿದ್ರೆ ಒಂದು ವಾರದಲ್ಲಿ ಆಗೋ ಕೆಲಸನ 3 ದಿನದಲ್ಲಿ ಮಾಡ್ಕೊಡೋದಕ್ಕೆ ನಮ್ಗೆ ಯಾವ್ದು ಅಭ್ಯಂತರ ಇಲ್ಲ, ಕಷ್ಟಪಟ್ಟು ಮಾಡ್ಕೊಡ್ತೀವಿ. ನಾವಿರೋದು ಕೂಡ ನಿಮಗೆ ಸೇವೆ ಮಾಡೋದಕ್ಕೋಸ್ಕರ. ಸರ್ಕಾರ ನಮಗೆ ಒಂದು ವೇತನ ಕೊಡ್ತಾ ಇರೋದು ಕೂಡ ನಿಮಗೆ ಸೌಲಭ್ಯ ಕೊಡಬೇಕು ಅನ್ನೋ ಉದ್ದೇಶದಿಂದಾನೆ. ದಯವಿಟ್ಟು ಈ ಒಂದು ಏನು ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಇದನ್ನೆಲ್ಲರೂ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.